Hi, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ಇವತ್ತು ನಾನು ಆ, ಮತ್ತೆ ನಿಮ್ಮೊಂದಿಗೆ ಗೃಹಲಕ್ಷ್ಮಿ ಟಾಪಿಕ್ ತಗೊಂಡು ಮತ್ತೆ ಬಂದಿದ್ದೇನೆ. ಎಸ್, ಗೃಹಲಕ್ಷ್ಮಿ ಏನಿರುತ್ತೆ daily daily important update. Yes, important update ಇದು ಒಂದು. ಯಾಕಂದರೆ ಫಸ್ಟಿಂದ ಯಾರು ಅಮೌಂಟ್ ತೊಗೊತಾ ಇದ್ದಾರೆ ಅವ್ರಿಗೆಲ್ಲ ಏನೂ ಅನಿಸಲ್ಲ. ಬಟ್ ಇವಾಗ ಯಾರು ತಗೊಂಡೇ ಇಲ್ಲ, ಯಾರು ಅಪ್ಲೈನೇ ಮಾಡಿಲ್ಲ, ಅವರಿಗೆ ಇವತ್ತೊಂದು ಇಂಪಾರ್ಟೆಂಟ್ ಸುದ್ದಿ ಅಂತಲೇ ಅಂದ್ಕೊಳ್ಳಿ. ಅದ್ರಗಿನ ಮುಂಚೆ ಬನ್ನಿ, ನಾನು ವಿಡಿಯೋ ಸ್ಟಾರ್ಟ್ ಮಾಡೋಗಿನ ಮುಂಚೆನೇ ನನ್ನ ಡ್ಯೂಟಿನ ನಾನು ಮುಗಿಸ್ಬಿಡ್ತೀನಿ. ಏನಪ್ಪ ಇವಳ ಡ್ಯೂಟಿ ಅಂತ ನೀವು ಇದು ಮಾಡ್ತಾ ಇರ್ತೀರಾ. ಎಸ್, ನಿಮಗೆ ನೆನಪಿರಲ್ಲ, ಸೊ ಹಾಗಾಗಿ ನಾನು ನೆನ್ಪು ಕೊಡ್ತಾ ಇರ್ತೀನಿ ನಿಮಗೆ. ನನ್ನ ಚಾನೆಲ್ಗೆ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ thank you, thank you, thank you so much, heartly thank you, ಓಕೆನಾ? ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಮತ್ತು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಫಸ್ಟು ನೋಟಿಫಿಕೇಷನ್ನು ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಸೊ ಅದಕ್ಕೆ ಪ್ಲೀಸ್ ಬೆಲ್ ಐಕನ್ನ ಹಿಟ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೂ ದುಡ್ಡಂತೂ ಹತ್ತದೇ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಒಂದು ಟೂ ಆರ್ ತ್ರೀ ಸೆಕೆಂಡ್ಸ್ ಅಷ್ಟೇ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಹಿಟ್ ಮಾಡಿಕೊಂಡು ಇರಿ ಪ್ಲೀಸ್. ಮತ್ತು ಇಷ್ಟ ಆದರೆ ಒಂದು ಲೈಕು, ಇಷ್ಟ ಆಗಿಲ್ಲ ಅಂದರೆ ಒಂದು ಡಿಸ್ಲೈಕು, ಓಕೆನಾ? ಬ್ಯಾಡ್ ಕಮೆಂಟ್ಸ್ ಮಾತ್ರ ಹಾಕಬೇಡಿ, ಓಕೆನಾ? ಒಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕಿ ನನಗೂ ಇನ್ಸ್ಪಿರೇಷನ್ ಬರೋ ಥರ ಮಾಡಿ, ನನಗೂ ಮೋಟಿವೇಶನ್ ಆಗೋ ಥರ ಆಮ್, ಮಾಡಿ. ಆ್ಯಕ್ಚುಲಿ ಇನ್ನೇನಾದರೂ ನನ್ನ ಹೇಳೋದ್ರಲ್ಲಿ ಏನಾದರೂ ಕಮ್ಮಿ ಇದ್ದರೆ ಆ ಥರ ಏನಾದರೂ ಸಜೆಷನ್ ಕೊಡಿ, ನಾನು ಬೇಡ ಅನ್ನಲ್ಲ. ಬಟ್ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಮಾತ್ರ ಹಾಕಬೇಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ, ಏನು ಇವತ್ತು ಗೃಹಲಕ್ಷ್ಮಿ ಅಪ್ಡೇಟು ಅಂತಂದರೆ, ಇನ್ನೇನು ಫಸ್ಟಿಂದ ಯಾರು ಅಮೌಂಟ್ ತೊಗೊತಾ ಇದ್ದಾರೆ, ಯಾರ್ದು ನೀಟಾಗಿದೆ ಎಲ್ಲನೂ ಅವರೆಲ್ಲ ಅಮೌಂಟ್ ತೊಗೊತಾ ಇದ್ದಾರೆ. ಪೆಂಡಿಂಗ್ ಅಂತ ಯಾರ್ದು ಬರ್ತಾಯಿತ್ತು, ಅಪ್ಲೈ ಮಾಡಿ ಕೂಡ ಪೆಂಡಿಂಗ್ ಅಂತ ಯಾರ್ದು ಬರ್ತಾಯಿತ್ತು ಅವ್ರದ್ದೆಲ್ಲ ಇವಾಗ ಏನಪ್ಪ ಅಂತಂದರೆ, ಹೇಗೆ ಹೇಳೋದು ಅಂತಂದರೆ, ಅವ್ರದ್ದು ಪೆಂಡಿಂಗ್ ಅಂತ ಯಾರ್ದು ಬರ್ತಾಯಿತ್ತು ಅವ್ರದ್ದೆಲ್ಲ ಇವಾಗ ಅಮೌಂಟು ಬರ್ತಾ ಇದೆ. ಅಂದರೆ ತ್ರೀ ತ್ರೀ ಮಂತ್ಸುದು ಆಮೇಲೆ ಆ ಥರ ಬರ್ತಾ ಇದೆ. ಅಪ್ಲೈ ಮಾಡಿ ಯಾರು ರೇಷನ್ ಕಾರ್ಡೆಲ್ಲ ಕರೆಕ್ಷನ್ಸ್ ಮಾಡಿದರು ಅಂತಂದರೆ, ಅಪ್ಲೈ ಮಾಡಾದಮೇಲೆ ಕರೆಕ್ಷನ್ಸ್ ಮಾಡಿದರು ನೋಡಿ, ಅಂದರೆ ಹೆಸರು ಸೇರಿಸೋದಾಗಲಿ ಅಡ್ರೆಸ್ ಚೇಂಜ್ ಮಾಡೋದಾಗಲಿ ಅವ್ರದ್ದು ಅಮೌಂಟು ಬರ್ತಾ ಇದೆ ಇವಾಗ, ಓಕೆನಾ? ಇದೆಲ್ಲ ಇವಾಗ ಒಂದೊಂದಾಗೆ ಒಂದೊಂದಾಗೆ ಕ್ಲಿಯರ್ ಆಗ್ತಾ ಇದೆ. ಮತ್ತು ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರು, ಯಾರು ಇನ್ಕಮ್ ಟ್ಯಾಕ್ಸೇ ಪೇ ಮಾಡಲ್ಲ ಅವ್ರಿಗೆಲ್ಲ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಬರ್ತಾಯಿತ್ತು. ಇನ್ನು ಅವ್ರಿಗೂ ಸೊಲ್ಯೂಷನ್ ಸಿಕ್ಕಿದೆ. ಅವ್ರದ್ದು ಟೆಕ್ನಿಕಲ್ ಇಶ್ಯೂಯಿಂದ ಇಷ್ಟು ದಿವಸ ಆಗ್ತಾಯಿತ್ತು, ಇವಾಗ ಅವ್ರದ್ದು ನಾವು ಕ್ಲಿಯರ್ ಮಾಡಿದ್ದೀವಿ, ಅಂಥವ್ರಿಗೆಲ್ಲನೂ ಇವಾಗ ಅಮೌಂಟ್ ಬರುತ್ತೆ ಅಂತ ಹೇಳಿದ್ದಾರೆ. ಇದೆಲ್ಲ ಕ್ಲಿಯರ್ ಆಯಿತಾ? One by one one by one one by one clear ಆಗ್ತಾಯಿದೆ. ಇನ್ನು ಜನವರಿ ಮಂತದ್ದು ಸ್ವಲ್ಪ ಜನಕ್ಕೆ ಅಮೌಂಟ್, ಅಕ್ಕಿ ಅಮೌಂಟು ಬಂದಿದೆ ಅಂತೆ. ಬಟ್ ಇನ್ನು ನಮ್ಗೆ ಯಾರಿಗೂ ಬಂದಿಲ್ಲ, ಬಟ್ ನಮ್ಮ ತಾಯಿಗೆ ಬಂದಿದೆ ಅಂತ ಹೇಳ್ತಾಯಿದ್ರು. ಅವ್ರಿಗೆ ಯಾವ್ದು ಕನ್ಫ್ಯೂಸ್ ಆಗಿದೆಯೋ ಗೊತ್ತಿಲ್ಲ, ಅವರು ಜನ್ವರಿ ಮಂತಿದೆ ಅಂತ ಹೇಳ್ತಾ ಇದ್ದಾರೆ, ಅದು ಹೇಳೋಕ್ಕಾಗಲ್ಲ, ಬಟ್ ಬಂದಿದೆ ಅಂತ ಹೇಳ್ತಾರೆ. ಇದು ಕ್ಲಿಯರ್ ಆಯಿತಾ? ಇಂಪಾರ್ಟೆಂಟ್, ಮೋಸ್ಟ್ ಇಂಪಾರ್ಟೆಂಟು ಇನ್ನೊಂದಿದೆ, ಅದು ಲ ಇವಾಗ ಹೇಳ್ತೀನಿ ಕೇಳಿ. ಇದೆಲ್ಲ ಸೈಡ್ಗಿಟ್ಟು ಇವಾಗ ಇದು ಹೇಳ್ತೀನಿ ಕೇಳಿ, ನೀಟಾಗಿ ಕೇಳಿಸ್ಕೊಳ್ಳಿ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ವಿಡಿಯೋನ ವಾಚ್ ಮಾಡಿ, ಓಕೆನಾ? ಏನಪ್ಪ ಅಂತಂದರೆ, ತುಂಬ ಜನ ಏನು ಮಾಡಿದರು ಆವಾಗ ಅಂತಂದರೆ, ಹೆಡ್ ಆಫ್ the ಫ್ಯಾಮ್ಲಿನ ಚೇಂಜ್ ಮಾಡಿಬಿಟ್ಟಿದ್ರು, ಓಕೆನಾ? ಅಂದರೆ ಅತ್ತೆ ಇರೋದನ್ನು ಇವಾಗ ಸೊಸೆ ಮಾಡ್ಕೊಂಡಿದ್ರು ಅಂದರೆ ಅವರು ಡೆತ್ ಆಗಿರ್ತಾರೆ, ಓಕೆನಾ? ಯಾರೋ ಡೆತ್ ಆಗಿರ್ತಾರೆ, ಅದನ್ನು ಅವರು ಏನು ಮಾಡಿರ್ತಾರೆ ಅಂತಂದರೆ ಚೇಂಜೇ ಮಾಡಿರಲ್ಲ. ಇವಾಗ ಲಾಸ್ಟ್ ಮೂಮೆಂಟಲ್ಲಿ ಅವರು ಚೇಂಜ್ ಮಾಡಿರ್ತಾರೆ. ಮತ್ತು ಇವಾಗ ಹಸ್ಬೆಂಡ್ಗಳು ತುಂಬ ಕಾರ್ಡ್ಗಳಲ್ಲಿ ಹಸ್ಬೆಂಡ್ಗಳು ಮುಂದೆ ಇರ್ತಾರೆ, ಇನ್ನು ಮಿಕ್ಕಿದವರೆಲ್ಲ ಫ್ಯಾಮ್ಲಿ ಹಿಂದೆ ಇರ್ತಾರೆ. ಅಂಥದ್ದು ಚೇಂಜ್ ಮಾಡಿಸಿದ್ರು ಅವರು. ಹಸ್ಬೆಂಡ್ಗೆ ಹಿಂದೆ ಹಾಕಿ ವೈಫ್ಗೆ ಮುಂದೆ ಮಾಡಿದರು. ಅಂದರೆ ಹೆಡ್ ಆಫ್ the family ಎಲ್ಲ ಹೆಣ್ಮಕ್ಳಿಗೆ ಮಾಡಿದ್ದಿದ್ರು. ಅಂಥ ಕಾರ್ಡ್ಗಳೆಲ್ಲ ಏನಾಗಿತ್ತು ಅಂತಂದರೆ ಅಪ್ಲೈನೇ ಆಗ್ತಾ ಇರಲಿಲ್ಲ, ಗೃಹಲಕ್ಷ್ಮಿಗೆ ಅಪ್ಲೈ ಆಗ್ತಾ ಇರಲಿಲ್ಲ. ಒಬ್ಬೊಬ್ರದ್ದು ಹಳೆ ಹೆಸರೇ ತೋರಿಸ್ತಾ ಇತ್ತು, ಇನ್ನೊಬ್ಬೊಬ್ರದ್ದು ನೀವು ಅರ್ಹರಲ್ಲ ಅರ್ಜಿ ಹಾಕೋಕ್ಕೆ ಅಂತ ಬರ್ತಾ ಇತ್ತು. ಇವಾಗ ಅಂಥವ್ರಿಗೆಲ್ಲ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಅದು ಗುಡ್ ನ್ಯೂಸ್ ಅಂತಂದರೆ, ಅಂಥ ಕಾರ್ಡ್ಗಳೆಲ್ಲ ಇದಾಗ್ತಾ ಇದೆ, ಅಪ್ಲೈ ಆಗ್ತಾ ಇದೆ. ಮತ್ತು ಎ ಪಿ ಎಲ್ ಕಾರ್ಡ್ಗಳನ್ನು ನೀವು ಅಪ್ಲೈ ಮಾಡ್ಬೋದು. ಅಂದರೆ ಅಂಥದ್ದು ಏನಾದರೂ ಚೇಂಜಸ್ ಮಾಡಿಸಿರ್ತೀರ ನೋಡಿ, ಅಂಥವ್ರು ನೀವು ಎ ಪಿ ಎಲ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಒಂದು ನಾನೇ ಮಾಡಿದ್ದೀನಿ, ಇವಾಗ ಇವಾಗ ಒಂದು ವಾರದಿಂದ ಆಗ್ತಾಯಿದೆ. ಅಂದರೆ ಅದಕ್ಕೂ ಒಂದು ಟ್ರಿಕ್ ಇರುತ್ತೆ, ಅದು ಅಪ್ಲೈ ಮಾಡೋರಿಗೆ ಗೊತ್ತಿರುತ್ತೆ. ಸಾರಿ, ನಾನು ಅದು ರಿವೀಲ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನೀವು ಬೆಂಗ್ಳೂರು ಒನ್ನಲ್ಲಿ ಏನು ಗೊತ್ತಾ, ಅವರು ಜಾಸ್ತಿ ರೆಸ್ಪಾನ್ಸ್ ತೊಗೊತಾ ಇಲ್ಲ, ಜಸ್ಟ್ ಇದು ಮಾಡಿ ನೋಡ್ತಾರ, ಅಪ್ಲೈ ಮಾಡಿ ನೋಡ್ತಾರ, ಅದು ಅವರು ಆಗ ಆಗ್ತಿಲ್ಲ ಅಂತ ಹೇಳಿ ಮತ್ತೆ ವಾಪಸ್ ಕಳಿಸ್ತಾ ಇದ್ದಾರೆ. ಪ್ಲೀಸ್ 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 ಆ ಥರ ಈ ವಿಡಿಯೋನ ಆದಷ್ಟು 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 ಶೇರ್ ಮಾಡಿ. ಹದಿನೈದು ದಿವಸದಿಂದ ಅಂಥ ಕಾರ್ಡ್ಗಳೆಲ್ಲ ಆಗ್ತಾಯಿದೆ. ಅದಕ್ಕೊಂದು ಟ್ರಿಕ್ ಇದೆ, ಅಂದರೆ ಅಪ್ಲೈ ಮಾಡೋದು ಟ್ರಿಕ್ ಅಂತ ಏನಿಲ್ಲ, ಅಲ್ಲೇ ಸಿಸ್ಟಮಲ್ಲಿರುತ್ತೆ, ಅದನ್ನು ನೀವು ಮಾಡಬೇಕು ಅಷ್ಟೇ. ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ ಅಂತ ಅನಿಸುತ್ತೆ ಜಾಸ್ತಿ ಬೆಂಗ್ಳೂರು ಒನ್ನಲ್ಲಾಗಲಿ, ಆಮೇಲೆ ಕರ್ನಾಟಕ ಅಯ್ಯೋ ಆಗಿಲ್ಲ ಹೋಗಮ್ಮ ನಿಂದು ಇನ್ನೂ ಅಪ್ಡೇಟೇ ಆಗಿಲ್ಲ ಅಂದರೆ ಒಂಥರ ನೆಗ್ಲೆ ನೆಗ್ಲಿಜೆನ್ಸಿ. ಆಮೇಲೆ ತುಂಬ ಜನ ಹೇಳ್ತಾಯಿದ್ರು, ಕಬಡ್ಡಿ ಗ್ರೌಂಡಲ್ಲಿ ನಾನು ಕಳಿಸಿದ್ದು ತುಂಬ ಜನಕ್ಕೆ ಕಳಿಸಿದ್ದೆ ಕಬಡ್ಡಿ ಗ್ರೌಂಡಲ್ಲಿ. ಕಬಡ್ಡಿ ಗ್ರೌಂಡಲ್ಲೂ ಏನು ಮಾಡ್ತಾರಂತೆ, ಆಗುತ್ತೆ ಹೋಗಮ್ಮ ನಿಂದು, ಇನ್ನು ಹದಿನೈದು ದಿವಸದಲ್ಲಿ ಬರುತ್ತೆ ಹೋಗು, ಹಿಂಗೆಲ್ಲ ನೆಗ್ಲಿಜೆನ್ಸಿ ಮಾಡಿ ಮಾತಾಡ್ತಾರಂತೆ. ಸೊ ಹಾಗಾಗಿ ಎಲ್ಲರೂ ತುಂಬ ಬೇಜಾರಾಗಿದ್ದರು. ಇನ್ನು ಅಂಥವ್ರಿಗೆಲ್ಲ ಬೇಜಾರಾಗೋದೇ ಬೇಡ, ಯಾಕಂದರೆ ಇವಾಗ ನಾವೇ ಮಾಡಿಕೊಡ್ತಾ ಇದ್ದೀವಿ ಅಂತಂದರೆ ಅಂಥ ಕಾರ್ಡ್ಗಳಾಗಲಿ, ಮತ್ತು ಏನೇ ಚೇಂಜಸ್ ಇದ್ರೂ ಅವ್ರದ್ದು ಇ ಕೆ ವೈ ಸಿ ಮಾಡಿ, ನಾವೇ ಇ ಕೆ ವೈ ಸಿ ಮಾಡಿ ನಾವೇ ರೇಷನ್ ಕಾರ್ಡನ್ನ ಅಪ್ಲೈ ಮಾಡಿ ಕೊಡ್ತಾಯಿದ್ದೀವಿ, ಓಕೆನಾ? ಮತ್ತು ಒಬ್ಬೊಬ್ರದ್ದು ಏನಾಗಿದೆ ಗೊತ್ತಾ, ತುಂಬ ಜನ ಏನು ಮಾಡಿದ್ದಾರೆ ಅಂತಂದರೆ ಒಂದು ಕಂತು ಬಂದಿರುತ್ತೆ, ನೆಕ್ಸ್ಟ್ ಕಂತಿಗೆ ಅವ್ರು ಏನು ಮಾಡಿದ್ದಾರೆ, ಇ ಕೆ ವೈ ಸಿ ಮಾಡಿಸ್ಬಿಟ್ಟಿದ್ದಾರೆ. ಅರ್ಥ ಆಯ್ತಾ? ಒಂದು ಸ್ವಲ್ಪ ಲೇಟ್ ಆಗಿದ್ದಕ್ಕೇ ನೆಕ್ಸ್ಟ್ ತಿಂಗಳದು ಇ ಕೆ ವೈ ಸಿ ಮಾಡಿಸ್ಬಿಟ್ಟಿದ್ದಾರೆ ಅವರು. ಅಂಥವರೆಲ್ಲ ಇನ್ನೊಂದು ಸಾರಿ ಅಪ್ಲೈ ಮಾಡ್ಕೋಬೇಕು. ಇನ್ ಇಂಥ ಕಾರ್ಡ್ಗಳೆಲ್ಲ ಇನ್ನೊಂದು ಸಾರಿ ನೀವು ಅಪ್ಲೈ ಮಾಡ್ಕೊಳ್ಳೇಬೇಕು. ಯಾಕಂದರೆ ಇ ಕೆ ವೈ ಸಿ ಆದಮೇಲೆ ಅದು ಮುಗೀತು, ಇನ್ನೊಂದು ಸಾರಿ ನೀವು ಗೃಹಲಕ್ಷ್ಮಿ ಅಪ್ಲೈ ಮಾಡ್ಕೋಬೇಕು. ಇನ್ನು ಯಾರ್ಯಾರು ಅಪ್ಡೇಟ್ ಮಾಡಿದ್ದೀರಾ ಕಾರ್ಡ್ಗಳು ಅಂಥವರೆಲ್ಲ ನಿಮ್ಮ ನಿಮ್ಮ ಹತ್ತಿರದ ಸೇವಾ ಕೇಂದ್ರ, ಬೆಂಗಳೂರು ಒನ್, ಗ್ರಾಮ ಒನ್, ಕರ್ನಾಟಕ ಒನ್, ಬಾಪೂಜಿ ಸೇವಾ ಕೇಂದ್ರ ಇಂಥ ಕಡೆ ಎಲ್ಲ ಹೋಗಿ ನೀವು ನಿಮ್ಮ ನಿಮ್ಮ ಗೃಹಲಕ್ಷ್ಮಿ ನ ಅಪ್ಲೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಂತಿಂದ ಗೃಹಲಕ್ಷ್ಮಿನ ನೀವು ಅಮೌಂಟ್ ಎರಡೆರಡು ಸಾವಿರ ತಗೊಳ್ಳಿ ಅಂತ ಅನ್ನೋದೇ ನನ್ನ ಆಸೆ. ಆದಷ್ಟು ಆದಷ್ಟು ಈ ವಿಡಿಯೋನ ನೀವು ಶೇರ್ ಮಾಡಿ, ಯಾಕಂದರೆ ಎಲ್ರಿಗೂ ಎಲ್ರಿಗೂ ಗೊತ್ತಾಗಲಿ ಅಪ್ಡೇಟ್ ಆಗಿರೋ ಕಾರ್ಡ್ಗಳೆಲ್ಲ ಆಗ್ತಾಯಿದೆ ಅಂತ. ಆಗುತ್ತೆ, ನೀವು ಸ್ವಲ್ಪ ವಿಚಾರಿಸಿ ನೋಡಿ, ಯಾಕಂದರೆ ನಾವೇ ಮಾಡ್ತಾಯಿದ್ದೀವಿ, ಎಲ್ರದ್ದು ಅಪ್ಲೈ ಆಗ್ತಾಯಿದೆ ಅಂದರೆ ಅಪ್ಡೇಟ್ ಆಗಿರೋ ಕಾರ್ಡ್ಗಳನ್ನು ಅಪ್ಲೈ ಆಗ್ತಾಯಿದೆ, ಓಕೆನಾ? ಈ ವಿಡಿಯೋನ ಮತ್ತೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.